ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು ನಿನ್ನೆಯಷ್ಟೇ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಜಿ ಶಾಸಕ ಗೌರಿಶಂಕರ್, ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ ಹಾಗೂ ರಾಜ್ಯ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ ಅವರ ವಿರುದ್ಧ ಗುರುತರವಾದ ಟೀಕೆ ಮಾಡಲಾಗಿತ್ತು. ಸುರೇಶ್ ಗೌಡ ಅವರ ಆರೋಪಗಳಿಗೆ ಇಂದು ಮಾಜಿ ಶಾಸಕ ಮತ್ತು ಕಾಂಗ್ರೆಸ್ ಮುಖಂಡ ಗೌರಿಶಂಕರ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ ಮತ್ತು ಕಾಂಗ್ರೆಸ್ನ ರಾಜ್ಯ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ ಅವರುಗಳು ಇಂದು ಮಾಜಿ ಶಾಸಕ ಗೌರಿಶಂಕರ್ ಅವರ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸುರೇಶ್ ಗೌಡ ಅವರ ಪತ್ರಿಕಾಗೋಷ್ಠಿಯ ಆರೋಪಗಳ ವಿರುದ್ಧ ಗೌರಿ ವಾಗ್ದಾಳಿ ನಡೆಸಿದರು. ಸುರೇಶ್ ಗೌಡ ಅವರು ಗೌರಿಶಂಕರ್ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡುವ ಎಚ್ಚರಿಕೆ ನೀಡಿದರು. ನಿನ್ನೆ ಮಾಡಿದ ಆರೋಪಗಳ ವಿರುದ್ಧ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಇದೇ ರೀತಿ ಮುಂದುವರಿದರೆ ಮುಂದೆ ಬರುವ ಕಠಿಣ ದಿನಗಳನ್ನು ಗಂಭೀರವಾಗಿ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನನ್ನ ಆಪ್ತ ಸ್ನೇಹಿತ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರ ಎಲ್ಲಾ ಸವಾಲುಗಳನ್ನು ಎದುರಿಸಲು ನಾನು ಸದಾ ಸಿದ್ಧ ಎಂದು ಮಾಜಿ ಶಾಸಕ ಗೌರಿಶಂಕರ್ ಸವಾಲು ಹಾಕಿದರು. ಇದೇ ವೇಳೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಅವರು ಮಾತನಾಡಿ, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರ ಹಾಗೆ ನಾವು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ರಾಜಕೀಯ ಮಾಡುತ್ತಿಲ್ಲ. ನಾವು ಜಿಲ್ಲೆಯ ಬಡಜನರ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದೇವೆ. ಪಕ್ಷದಲ್ಲಿ ನಿಷ್ಠೆಯಿಂದ ಕಾರ್ಯಕರ್ತರು ಮುಖಂಡರಾಗಿ ಕೆಲಸ ಮಾಡುತ್ತಿದ್ದೇವೆ. ಆದ್ದರಿಂದ ನಮ್ಮನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ನಾವು ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದೇವೆ. ನಮ್ಮನ್ನು ಚೇಲಗಳೆಂದು ನೀವು ಮಾತನಾಡಿರುವುದು ಸರಿಯಲ್ಲ. ನಾನು ಈ ಮಾತನ್ನು ಖಂಡಿಸುತ್ತೇನೆ. ರಾತ್ರೋರಾತ್ರಿ ನೀವು ಸಹ ಪರಮೇಶ್ವರ್ ಅವರ ಮನೆಗೆ ಹೋಗಿ ಅವರಿಗೆ ಕಾಲಿಗೆ ಬಿದ್ದು ನಮಸ್ಕರಿಸಿರುವುದು ನಮಗೂ ಗೊತ್ತು. ಹಾಗಿದ್ದಾಗ ನಿಮ್ಮ ಬಗ್ಗೆ ನಾವು ಏನು ಹೇಳಬೇಕು ಎಂದು ಸುರೇಶ್ ಗೌಡ ಅವರ ಆರೋಪಕ್ಕೆ ಟಾಂಗ್ ನೀಡಿದರು. ಸುರೇಶ್ ಗೌಡ ಅವರ ಗೃಹ ಸಚಿವ ಪರಮೇಶ್ವರ್ ಅವರ ಸಭೆಗಳಲ್ಲಿ ಭಾಗವಹಿಸಿ ಜಿಲ್ಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಎಂದು ಶ್ಲಾಘನೆ ವ್ಯಕ್ತಪಡಿಸಿ ನಂತರ ಅವರ ಹಿಂದೆ ತೇಜೋವಧೆ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದರು. ಸುರೇಶ್ ಗೌಡ ಅವರು ಬಿಜೆಪಿ ಕಾರ್ಯಕರ್ತರ ಮುಂದೆ ಅವರನ್ನು ಅವರು ಹೆಚ್ಚಿಸಿಕೊಳ್ಳಲು ಸುದ್ದಿಗೋಷ್ಠಿ ನಡೆಸಿ ಪರಮೇಶ್ವರ್ ಅವರು ಜಿಲ್ಲೆಯಲ್ಲಿ ಏನೂ ಅಭಿವೃದ್ಧಿ ಮಾಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ಎಲ್ಲವನ್ನು ಗ್ಯಾರಂಟಿ ಯೋಜನೆಗೆ ಬಳಸಿ ಸರ್ಕಾರವನ್ನು ದಿವಾಳಿ ಮಾಡಿದ್ದಾರೆ, ಜಿಲ್ಲೆಯ ಅಭಿವೃದ್ಧಿಯ ಮತ್ತು ರಾಜ್ಯದ ಅಭಿವೃದ್ಧಿ ಕೆಲಸಗಳಿಗೆ ಹಣ ಇಲ್ಲ ಎಂದು ಆರೋಪ ಮಾಡಿದ್ದಾರೆ. ಸುರೇಶ್ ಗೌಡ ಅವರ ಈ ಮಾತಿಗೆ ಜಿಲ್ಲೆಯಲ್ಲಿ ಮೂರು ಸಾವಿರದ ಐದು ನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗಿದೆ. ಇವೆಲ್ಲವೂ ಜಿಲ್ಲೆಯ ಜನರಿಗೆ ಗೊತ್ತಿದೆ. ಸುರೇಶ್ ಗೌಡ ಅವರಿಗೆ ಇದು ಯಾಕೆ ತಿಳಿದಿಲ್ಲ? ಗೊತ್ತಿದ್ದರೂ ಗೊಲ್ಲಿ ಗೊತ್ತಿಲ್ಲದಂತೆ ಸರ್ಕಾರವನ್ನು ಸುಖ ಸುಮ್ಮನೆ ಟೀಕೆ ಮಾಡುತ್ತಿದ್ದಾರೆ ಮತ್ತು ಪರಮೇಶ್ವರ್ ಅವರ ರಾಜಕೀಯ ಬೆಳವಣಿಗೆ ಸಹಿಸಲಾರದೆ ಹೀಗೆ ನಡೆದುಕೊಳ್ಳುತ್ತಿದ್ದಾರೆ ಎಂದರು.
ಹಾಲಪ್ಪ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನನ್ನ ಬೆಳ್ಳನೆಯ ತಲೆ ಬಗ್ಗೆ ಮಾತನಾಡಲು ಸುರೇಶ್ ಗೌಡ ಅವರಿಗೆ ಯಾವ ನೈತಿಕತೆ ಇದೆ? ಅವರ ಮಾತಲ್ಲೇ ಅವರ ಯೋಗ್ಯತೆ ತೋರಿಸಿಕೊಂಡಿದ್ದಾರೆ. ಅವರ ಕ್ಷೇತ್ರವನ್ನು ಒಂದು ಒಳ್ಳೆಯ ಪ್ರವಾಸಿ ತಾಣವನ್ನಾಗಿ ಮಾಡಬಹುದಿತ್ತು. ಆದರೆ ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಅವರು ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನ ಹರಿಸದೆ ಇಲ್ಲಸಲ್ಲದ ಮಾತುಗಳನ್ನಾಡಿ ನೀಚತನಕ್ಕೆ ಗುರಿಯಾಗುತ್ತಿದ್ದಾರೆ ಎಂದರು. ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮನ್ನು ಗಿಮಿಕ್ ರಾಜ ಎಂದು ನಿಮ್ಮ ಕಾರ್ಯಕರ್ತರೇ ಬಿರುದು ಕೊಟ್ಟಿದ್ದಾರೆ ಎಂದು ಹಾಲಪ್ಪ ಟೀಕಿಸಿದರು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ, ಜಿಲ್ಲಾಧ್ಯಕ್ಷ ಚಂದ್ರಶೇಖರ ಗೌಡ, ಮಾಜಿ ಶಾಸಕ ಗೌರಿಶಂಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್, ಪಂಡಿತ್ ನಾರಾಯಣಪ್ಪ, ಕೆಂಪಣ್ಣ ಮತ್ತಿತರ ಹಿರಿಯ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ದರು.
ಎರಡ್ ಸಾವಿರದ ಹತ್ತೊಂಬತ್ತೊಂದು ಭಾರತ ಅತ್ಯಂತ ಕರಾಳ ದಿನ ಇವತ್ತು. ಯಾಕೆಂದ್ರೆ ನಿಮಗೂ ಗೊತ್ತಿರಬೇಕು ಅಂತ ಕಾಣಿಸ್ತದೆ. ಪುಲ್ವಾಮಾಲಿ ದೇಶ ಕಾಯುವಂತ ಸುಮಾರು ನಲವತ್ತಕ್ಕೂ ಹೆಚ್ಚು ಯೋಧರು, ನಮ್ಮನ್ನೆಲ್ಲ ಕೂಡ ರಕ್ಷಣೆ ಮಾಡಿ ದೇಶ ಕಾಯುವಂತ ಯೋಧರು ಅವತ್ತು ಆ, ಎಲ್ಲ ಒಂದು ಕಡೆ ಪುಲ್ವಾಮಾ ದಾಳಿಯಲ್ಲಿ ನಮ್ಮನ್ನೆಲ್ಲ ಅಗಲಿರತಕ್ಕಂಥದನ್ನ ನಾವು ಕಣ್ಣಾರೆ ಕಂಡಿದ್ದೀವಿ. ಸೊ ನಾನು ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ಆ ಕುಟುಂಬಗಳಿಗೆಲ್ಲ ಒಂದು ಕಡೆ ಅವರಿಗೆ ಧೈರ್ಯ ತುಂಬುವಂಥದ್ದು ಮತ್ತೆ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ ಅನ್ನುವಂಥ ಒಂದು ಸಾಂತ್ವನ ಮಾತುಗಳನ್ನ ಹೇಳ್ತಾ ನಾನು ನನ್ನ ಮಾತುಗಳನ್ನ ಮುಂದುವರಿಸ್ತೇನೆ. ಇವತ್ತು ನನ್ನ ಪತ್ರಿಕಾ ಪತ್ರಿಕಾಗೋಷ್ಠಿಯ ಉದ್ದೇಶ ಉದ್ದೇಶಪೂರ್ವಕವಾಗಿ ನಾನು ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೆ. ಅದು ಸನ್ಮಾನ್ಯ ನಮ್ಮ ಶಾಸಕರಾದಂತ, ಸಾರಿ, ನನ್ನ ಆಪ್ತ ಸ್ನೇಹಿತರಾದ ಶಾಸಕರಾದ ಸುರೇಶ್ ಗೌಡ ಅವರ ಹೇಳಿಕೆಗಳನ್ನ ಯಾವ ರೀತಿ ನಾವು ಅವ್ರು ನಾವ್ ಹೇಳಿದ್ದೀವಿ, ಅವ್ರು ಯಾವ ರೀತಿ ಅರ್ಥ ಮಾಡ್ಕೊಂಡವ್ರೆ ಅಂತ ಒಂದು ತಿಳುವಳಿಕೆ ಕೊಡಬೇಕು ಅನ್ನೋಂಥ ವಿಚಾರ ಇಟ್ಕೊಂಡು ನನ್ನ ಆತ್ಮೀಯ ಸ್ನೇಹಿತರಿಗೆ ಒಂದಷ್ಟು ಅವ್ರಿಗೆ ಈ ವಿಚಾರವಾಗಿ ಮಾಧ್ಯಮದ ಮೂಲಕ ತಿಳಿಸ್ಬೇಕು ಅಂತೇಳಿ ನನ್ನ ಪ್ರಯತ್ನ.
Valentine's Day love letters. Love ಜಾಸ್ತಿ ಆಗಿದೆ.
ಅದು ಅವ್ರು ಲವ್ ಮಾಡೋದು, ನಾನು ಲವ್ ಮಾಡ್ತೀನಿ. ಅವ್ರು ಬರೀ ಆಪ್ತ ಸ್ನೇಹಿತ ಅಂತ ಹೇಳೋದು, ಅದಕ್ಕೆ ನನಗೂ ಆಪ್ತ ಸ್ನೇಹಿತ. ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇರೋದು. ಸೊ ಫಸ್ಟ್ ಪಾಯಿಂಟ್, ಅವರ ಪಾಯಿಂಟ್ಗಳನ್ನ ನಾನು ನೋಟ್ ಮಾಡಿದ್ದೇನೆ. ಸುಮಾರು ಒಂದು ಎಂಟು ಪಾಯಿಂಟ್ಗಳ ಮೇಲೆ ನನಗೆ ಚರ್ಚೆ ಮಾಡೋರು ಮನೆ ಪ್ರೆಸ್ ಮೀಟ್ ನಲ್ಲಿ ಪಾಪ ಕೂರಿಸ್ಕೊಂಡು. ಫಸ್ಟ್ ಪಾಯಿಂಟು, ರಾಜಣ್ಣ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಕೆ ಎನ್ ರಾಜಣ್ಣ ಅವ್ರ ವಿರುದ್ಧ ಎಲ್ಲ ಒಂದು ಕಡೆ ಗೌರಿಶಂಕರ್ ಅವರು ಕಾಂಗ್ರೆಸ್ನಲ್ಲಿ ಎಲ್ಲ ಸರಿ ಇಲ್ಲ, ಇಲ್ಲಿ ಪರಮೇಶ್ವರ್ ಅವ್ರನ್ನೆಲ್ಲ ಒಂದ್ ಕಡೆ ನಾನು ಟೀಕೆ ಮಾಡಿದ್ದಕ್ಕೆ ರಾಜಣ್ಣ ಅವ್ರಿಗೆ ನೀವು ಅವ್ರ ಟೀಕೆ ಮಾಡಕ್ಕೆ ಧೈರ್ಯ ಇಲ್ವಾ, ಅವ್ರ ಬಗ್ಗೆ ಮಾತಾಡಕ್ಕಾಗಲ್ವಾ ಅನ್ನುವಂಥದ್ದ ಅಂತ ಆ ವಿಚಾರನ ಇಟ್ಕೊಂಡು ಸನ್ಮಾನ್ಯ ಆತ್ಮೀಯ ಸ್ನೇಹಿತ ಸುರೇಶ್ ಗೌಡ ಪಾಪ ಹೇಳಿರುವಂಥದ್ದವರು ಆ ರಾಜಣ್ಣ ಅವರೆಲ್ಲ ಒಂದು ಕಡೆ ಅವ್ರ ಬಗ್ಗೆ ನಾನು ಹೇಳಿರುವಂತದ್ದು, ರಾಜಣ್ಣ ಅವ್ರ ಬಗ್ಗೆ ನೀನ್ ಯಾಕೆ ಅವ್ರ ಬಗ್ಗೆ ಟೀಕೆ ಮಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ ಅಷ್ಟೇ. ಟೀಕೆ ಮಾಡಕ್ಕೆ ಸುರೇಶ್ ಗೌಡ ಅವ್ರಿಗೆ ಧೈರ್ಯ ಇಲ್ಲ. ಯಾಕೆಂದ್ರೆ ಎರಡ್ ಸಾವಿರದ ಹದಿಮೂರಲ್ಲಿ ಎಂ ಎಲ್ ಎ ಆಗ್ಬೇಕು ಅಂದ್ರೆ ರಾಜಣ್ಣ ಅವರ ಆಶೀರ್ವಾದ ಇಲ್ಲದೆ ಹೋಗಿದ್ರೆ ಸುರೇಶ್ ಗೌಡ ತುಮಕೂರು ಗ್ರಾಮಾಂತರದಲ್ಲಿ ನನ್ನ ಮೇಲೆ ಎಂ ಎಲ್ ಎ ಆಗ್ತಿರ್ಲಿಲ್ಲ. ಅದಕ್ಕೆ ಧೈರ್ಯ ಇಲ್ಲ ಅಂತ ನಾನು ಹೇಳಿದ್ದು. ಎರಡನೇದಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮೊನ್ನೆ ನಡೆದ ಚುನಾವಣೆಯಲ್ಲಿ ರಾಜಣ್ಣ ಅವರ ಆಶೀರ್ವಾದ ಇಲ್ಲದೆ ಹೋಗಿದ್ರೆ ಮತ್ತೊಮ್ಮೆ ಸುರೇಶ್ ಗೌಡ ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಎಂ ಎಲ್ ಎ ಆಗ್ತಿರ್ಲಿಲ್ಲ ಅನ್ನುವಂತ ಈ ಎರಡು ವಿಚಾರಗಳನ್ನ ಇಟ್ಕೊಂಡು ನೀವು ಯಾವುದೇ ಕಾರಣಕ್ಕೂ ರಾಜಣ್ಣ ಅವ್ರ ಬಗ್ಗೆ ಮಾತಾಡೋಕ್ ಆಗೋದಿಲ್ಲ, ಧೈರ್ಯ ಇರಲ್ಲ ನಿಮಗೆ ಅನ್ನುವಂತ ವಿಚಾರ ಪ್ರಸ್ತಾಪ ಮಾಡಿದ್ದು ನಾನು ಮೊನ್ನೆ. ಇದನ್ನ ಎಲ್ಲ ಒಂದ್ ಕಡೆ ಲಿಂಕ್ ಕೆನಾಲ್ಗೆ ಯಾಕೆ ಸೇರಿಸ್ತೀರಾ? ನಾನು ಮಾತನಾಡಿರುವಂತದ್ದು ಈ ವಿಚಾರ. ಅವರ ಆಶೀರ್ವಾದದಿಂದ ಎಂ ಎಲ್ ಎ ಆಗಿದ್ದೀನಿ ಅಂತೇಳಿ ಎರಡ್ ಸಾವಿರದ ಹದಿಮೂರಲ್ಲಿ ಎಂ ಎಲ್ ಎ ಆಗಿದ್ದಾಗ ಎರಡ್ ಸಾವಿರದ ಹದಿನೇಳನೇ ಇಸ್ವಿನಲ್ಲಿ ನೀವೇ ಒಂದು ಭಾಷಣ ಮಾಡಿದೀರಾ. ಕಂಬತ್ನಾಡಿ ಅಂತ ಗ್ರಾಮದಲ್ಲಿ ವಿ ಎಸ್ ಎಸ್ ಎಲ್ ಸೊಸೈಟಿದು ಒಂದು ಕಾರ್ಯಕ್ರಮ ಆಗ್ತಾ ಇರ್ತದೆ. ಅಲ್ಲೇ ಹೇಳೋರೆ ಸ್ಟೇಜ್ ಮೇಲೆ, ಸನ್ಮಾನ್ಯ ಸುರೇಶ್ ಗೌಡ್ರೆ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ದಯವಿಟ್ಟು ಮಾಧ್ಯಮದವ್ರ ಮುಂದೆ ಹೇಳ್ಬೇಕಾಗ್ತದೆ. ಆದ್ರೆ ನೀವ್ ಹೇಳಿದ್ರೆ ರಾಜಣ್ಣವ್ರ ಪಕ್ಕದಲ್ಲಿ ಕೂತವ್ರು ಆಯುಷ್ ಅವ್ರ ಆಶೀರ್ವಾದ ಇಲ್ಲ ಅಂದ್ರೆ ನಾನು ಎಂ ಎಲ್ ಎ ಆಗ್ತಿರ್ಲಿಲ್ಲ ಅಂತೇಳಿ ರಾಜಣ್ಣವ್ರು ಹೊಗಳಿದ್ದೀರಾ, ನೀವ್ ಹೇಳಿದೀರಾ? ಹಾ, ಹಂಗಾಗಿ ನಿಮ್ಗೆ ಧೈರ್ಯ ತಾಕತ್ತಿಲ್ಲ, ಗಂಡಸ್ತನ ಇಲ್ಲ ಅವ್ರ ಬಗ್ಗೆ ಮಾತಾಡೋಕೆ ಅಂತ ಹೇಳಿದೀನಿ ಬಿಟ್ರೆ ವಿನ ಬೇರೆ ಅರ್ಥ ಅಲ್ಲ ಅಂತದನ್ನ ನಾನು ಒಂದು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತೆ ಅದೇನೋ ಪಾಪ ಹೇಳಿದ್ರು ಪಾಪ, ಕ್ಷೇತ್ರದಲ್ಲಿ ನನ್ನ ಕಾಲದಲ್ಲಿ ರಸ್ತೆ ಗುಂಡಿಗಳು ಗುಂಡಿನೇ ಬಿದ್ದಿಲ್ಲ, ಹನ್ನೆರಡು ವರ್ಷ ಆಯ್ತು ನಾನು ಎಂ ಎಲ್ ಎ ಆಗ್ಬಿಟ್ಟು ಕ್ವಾಲಿಟಿ ಕೆಲಸ ಮಾಡ್ಬಿಟ್ಟಿದ್ದೀನಿ, ನಾನು ಕಮಿಷನ್ ತಗೊಂಡಿದ್ರೆ ಕ್ವಾಲಿಟಿ ಕೆಲಸ ಆಗದ, ನನ್ನ ರಸ್ತೆಗಳ ಗುಂಡಿ ಬೀಳವ ಅಂತೇಳಿ.
ನಿನ್ನೆ ಏನು ನಡೆದಂತ ಸುದ್ದಿಗೋಷ್ಠಿಯಲ್ಲಿ ಗ್ರಾಮಾಂತರ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಸುರೇಶ್ ಗೌಡರು ಅವರು ಮಾತು ಮಾತು ಆಡೋದ್ರ ಮುಖಾಂತರನೇ ನಾನು ಯಾರು ವೈಯಕ್ತಿಕನೂ ಮಾತಾಡಲ್ಲ, ನಾನು ಯಾರ ಬಗ್ಗೆನೂ ಕೇವಲ ಮಾತಾಡೋದಿಲ್ಲ ಅಂತ ಹೇಳ್ತಾ ಎಲ್ಲರ ವ್ಯಕ್ತಿತ್ವ ಬಗ್ಗೆ ಬಗ್ಗೆನೂ ಮಾತಾಡಿದ್ದಾರೆ. ಅವರು ಒಬ್ಬ ಶಾಸಕರಾಗಿ ಅವರ ಘನತೆಗೆ ಅವರ ಗೌರವಕ್ಕೆ ತಕ್ಕದಾಗಿ ಯಾವ ಮಾತು ಆಡಿಲ್ಲ. ಅವ್ರು ಕೇಳ್ತಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ತಾಕತ್ತಿಲ್ವಾ ದಮ್ಮಿಲ್ವಾ ಅಂತ ಕೇಳ್ತಾರೆ.
ಸರ್, ಮಾಸ್ಟರ್ ಕೆಳಗೆ ಮಡ್ಚಿ.
ಮಾನ್ಯ ಸ್ನೇಹಿತರೆ, ಪರಮೇಶ್ವರ್ ಅವರು ಈ ಜಿಲ್ಲೆಯ ಈ ರಾಜ್ಯದ ಒಬ್ಬ ಅತ್ಯುತ್ತಮ ರಾಜಕಾರಣಿ. ಅದನ್ನ ನಾವೆಲ್ಲ ಹೇಳಿದ್ದು, ಇದೇ ಬಿಜೆಪಿ ಪಕ್ಷದ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ರವ್ರು ಹೇಳಿದ್ರು, ನಮ್ಮ ವಿ ಸೋಮಣ್ಣ ಅವ್ರು ಹೇಳಿದ್ರು, ಸೊಗಡು ಶಿವಣ್ಣವರು, ಅಂದ್ರೆ ಅನೇಕ ವಿರೋಧ ಪಕ್ಷದ ನಾಯಕರುಗಳೇ ಬಂಗಾರದಂತ ಮನುಷ್ಯ, ಅಜಾತ ಶತ್ರು ಡಾಕ್ಟರ್ ಜಿ ಪರಮೇಶ್ವರ್ ಅಂತ ರಾಜಕಾರಣಿ ನಾವು ಹಿಂದೆ ಕಂಡಿಲ್ಲ, ಮುಂದೆ ಕಾಣೋದಿಲ್ಲ ಅಂತ ಹೇಳಿರೋದು ಅವ್ರ ಪಕ್ಷದ ಮುಖಂಡರುಗಳು ಹೇಳಿದ್ದಾರೆ. ಅವರು ಅವ್ರಿಗೆ ಅವ್ರಿಗೆ ಅವ್ರ ವ್ಯಕ್ತಿತ್ವದ ಬಗ್ಗೆ ಹೇಳೋದಕ್ಕೆ ಇವ್ರಿಗೆ ಯಾವುದೇ ರೀತಿ ನೈತಿಕತೆ ಇಲ್ಲ. ಒಂದು ಹೇಳ್ಬೇಕಂದ್ರೆ ಪರಮೇಶ್ವರ್ ಅವರು ಯಾವತ್ತು ದಾಖಲೆಗಳ ವೀರ, ಸಕಲ ಗುಣ ಸಂಪನ್ನ. ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ ವಿದ್ಯಾರ್ಥಿ ದಶೆಯಲ್ಲಿ ಅವರು ಮಾಡಿರೋಂಥ ಒಂದು ಹಂಡ್ರೆಡ್ ಮೀಟರ್ಸ್ ಓಟದ ಸ್ಪರ್ಧೆ ಇವತ್ತು ದಾಖಲೆಯಲ್ಲಿದೆ. ಅವರು ಹೊರದೇಶದಲ್ಲಿ ಓದ್ಕೊಂಡು ಬಂದಂತವ್ರು. ಅವರು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಸದಸ್ಯರಾಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಧುಗಿರಿನಲ್ಲಿ ಪ್ರಥಮ ಬಾರಿ ಶಾಸಕರಾದ್ಮೇಲೆ ಅದೇ ಅವಧಿಯಲ್ಲೇ ರೇಷ್ಮೆ ಖಾತೆ ಸಚಿವರಾದ್ರು, ಉನ್ನತ ಶಿಕ್ಷಣ ಸಚಿವರಾದ್ರು, ವೈದ್ಯಕೀಯ ಶಿಕ್ಷಣ ಸಚಿವರಾದ್ರು, ಮೂರು ಬಾರಿ ಅವರು ಗೃಹ ಸಚಿವರಾದ್ರು. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಂಟು ವರ್ಷಗಳ ಕಾಲ ಅಧ್ಯಕ್ಷರಾದ್ರು. ಅವರ ಅಧ್ಯಕ್ಷತೆ ಅವಧಿಯಲ್ಲಿ ಎರಡು ಸಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅವ್ರದೇ ಈ ಈ ಜಿಲ್ಲೆಗೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತುಮಕೂರು ವಿಶ್ವವಿದ್ಯಾಲಯವನ್ನು ತಂದಿದ್ದಾರೆ. ತುಮಕೂರು ವಿಶ್ವವಿದ್ಯಾಲಯ ತರೋದಕ್ಕಿಂತ ಪ್ರಥಮವಾಗಿ ಅವರು ಎರಡ್ ಸಾವಿರದಲ್ಲಿ ಎಸ್ ಎಂ ಕೃಷ್ಣ ಅವರು ಅಧ್ಯ ಮುಖ್ಯಮಂತ್ರಿ ಆಗಿದ್ದಾಗ ಇವರು ಉನ್ನತ ಶಿಕ್ಷಣ ಸಚಿವರಿದ್ರು. ಅವರು ವಿಶ್ವವಿದ್ಯಾಲಯದ ಬಿಲ್ ಪಾಸ್ ಮಾಡಿದ್ರು. ಕೆಲವು ಪ್ರತಿನಿಧಿಗಳು ನಿಸ್ಕೊಂಡು ವಿಶ್ವವಿದ್ಯಾಲಯಕ್ಕೆ ಹೋದರು, ಮಾರ್ಕ್ಸ್ ಕಾರ್ಡ್ ನ ಕೈಯಲ್ಲಿ ಬರ್ಕೊಡ್ತಾ ಇದ್ರು. ಅಂದ್ರೆ ದಂಧೆ ನಡೆಸ್ತಾ ಇದ್ರು, ಮಾರ್ಕ್ಸ್ ಕಾರ್ಡ್ ದಂಧೆ. ಆ ದಂಧೆ ನಿಲ್ಲಿಸ್ಬೇಕಂತ ಪರಮೇಶ್ವರ್ ಅವರು ಅದನ್ನ ಎಲ್ಲಾನು ಡಿಜಿಟಲೀಕರಣ ಮಾಡಿದ್ರು, ಅಂದ್ರೆ ಕಂಪ್ಯೂಟರ್ಕರಣ ಮಾಡಿದ್ರು. ಅಂತದಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅಂತ. ಅವತ್ತು ಏನು ಚುನಾಯಿತರು ಪ್ರತಿನಿಧಿಗಳಾಗಿ ವಿದ್ಯಾರ್ಥಿಗಳು ಮೋಸ ಮಾಡ್ತಿದ್ರು, ಆ ದಂಧೆನೆ ನಿಲ್ಲಿಸಿ ಶಿಕ್ಷಣ ತಜ್ಞರನ್ನ ಆ ಆ ಸಂದರ್ಭಕ್ಕೆ ಬರಂಗ್ ಮಾಡಿದ್ರು. ನನ್ನನ್ನು ಕೂಡ ಅವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಶಿಕ್ಷಣ ಶೈಕ್ಷಣಿಕ ಮಂಡಳಿ ಸದಸ್ಯನನ್ನಾಗಿ ಮಾಡಿದ್ರು. ಪರಮೇಶ್ವರ್ ಅವರು ನಮ್ಮ ಜಿಲ್ಲೆಗೆ ವಿಶ್ವವಿದ್ಯಾಲಯ ತರೋದ್ರ ಜೊತೆಗೆ ಅನೇಕ ಗುರುತರವಾದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ನಮ್ಮ ಮುಂದೆ ಇವತ್ತು ನಮ್ಮ ಮಹಾತ್ಮ ಗಾಂಧಿ ಕ್ರೀಡಾಂಗಣ ಇರ್ಬೋದು, ಡಿಜಿಟಲ್ ಲೈಬ್ರರಿ ಇರ್ಬೋದು, ನಮ್ಮ ದೇವರಾಜ ಅರಸು ಬಸ್ ನಿಲ್ದಾಣ ಇರ್ಬೋದು, ನಮ್ಮ ಸರ್ಕಾರಿ ನಮ್ಮ ಆಸ್ಪತ್ರೆ ಉನ್ನತೀಕರಣಗೊಳಿಸಿದ್ದಿರ್ಬೋದು. ನಾನು ಗೃಹ ಸಚಿವನಾದಾಗ ತುಮಕೂರು ಜಿಲ್ಲೆಗೆ ನೆನಪು ನೆನ್ಪಿಟ್ಕೊಳ್ಳೋ ಅಂಥದ್ದು ಒಂದು ಕಾರ್ಯ ಒಂದು ಏನಾದ್ರೂ ತರಬೇಕು ಅಂತ ಹೇಳಿ ಇವತ್ತು ತುಮಗಾನಹಳ್ಳಿದಾಗೆ ಐದು ಸಾವಿರ ಡಿ ಆರ್ ಕಮಾಂಡೆಂಟ್ಸ್ ಒಂದು ಬೆಟಾಲಿಯನ್ ತಂದಿದ್ದಾರೆ. ಅಂತ ವ್ಯಕ್ತಿಗೆ ಅಷ್ಟೊಂದು ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿ ಸಾಲಿನಲ್ಲಿ ಅವರು ಒಬ್ಬರು ನಿಂತಿದ್ದಾರೆ. ಇಂಥ ವ್ಯಕ್ತಿಗೆ ತಾಕತ್ತು ದಮ್ಮಿನ ಬಗ್ಗೆ ಮಾತಾಡ್ತೀರಾ ಸುರೇಶ್ ಗೌಡ್ರೆ? ನಿಮ್ದೇನ್ ತಾಕತ್ತು? ಒಂದುಡಿಕತೆ ರೋಡ್ ಮಾಡಿರೋದ್ ಮಾತಾಡಿಸ್ತೀರಾ? ಯಾವ ಶಾಸಕರು ರೋಡ್ ಮಾಡಲ್ಲ, ಯಾವ ಶಾಸಕರು ಇವತ್ತು ಕುಡಿಯೋ ನೀರು ಕೊಡಲ್ಲ. ಅದು ನಿಮ್ಮ ನಿಮ್ ಸಾಧನೆ. ಪರಮೇಶ್ವರ್ ಬಗ್ಗೆ ತಕ್ಕ ತಾಕತ್ತಿದ್ರೆ ದಮ್ಮಿದ್ರೆ ಅಂತೀರಾ. ನೀವ್ ಹೇಳ್ತೀರಾ ನೀವು ಅಂಬರೀಶ್ ಅವ್ರು ರಾಜೀನಾಮೆ ಕೊಟ್ರು, ವೈ ಕೆ ರಾಮಯ್ಯನ ಅಂತ ಹೋರಾಟಗಾರರು, ಯಾಕೆ ನಿಮ್ಮಲ್ಲಿ ಆ ರಕ್ತ ಹರಿತಿಲ್ವಾ? ನೀವು ಕೊಡಿ ರಾಜೀನಾಮೆ. ಲಿಂಕ್ ಕೆನಾಲ್ ನಿಲ್ಲಿಸ್ರಿ ಅಂತ ಕೊಡಿ ರಾಜೀನಾಮೆ. ಯಾಕೆ ನಿಮ್ ಕೈಲಿ ಆಗಲ್ವಾ? ಗಂಡಸ್ ರಾಜಕಾರಣ ಮಾಡು. ನಾವು ಚೇಲಾಗಳಲ್ಲ, ನಾವು ಮುಖಂಡರುಗಳು. ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮುರಳೀಧರ್ ಹಾಲಪ್ಪನವರು ರಾಜ್ಯ ರಾಜಕಾರಣದಲ್ಲಿದ್ದಾರೆ. ಗೌರಿಶಂಕರ್ ಅವರು ಅವರನ್ನು ಶಾಸಕರಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ನಾವು ಚೇಲಗಳು ಅಥವಾ ಇನ್ನೊಂದಲ್ಲ, ನೀವು ಚೇಲ ಕೆಲಸ ಮಾಡಿ ರೂಢಿ ನಿಮ್ಗೆ, ಅದಕ್ಕೆ ನಮ್ಮನ್ನ ಹಂಗಂತಿದ್ದೀರಾ. ನಾವು ಮುಖಂಡರುಗಳು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ನೀವು ನಿಮ್ಮ ಪಕ್ಷದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನ ನೀನ್ ಯಾವ ತರ ಮಾತಾಡ್ದೆ? ನಿನ್ ಜನ್ಮದಾಗ ಅವ್ರು ನಿನ್ನ ಮಂತ್ರಿ ಮಾಡ್ತಾರ? ನೀನು ನಿನ್ನ ಪಕ್ಷದವ್ರನ್ನ ಬೈಕೊಂಡಿದ್ಯಾ? ನಮ್ಮ ಹತ್ರ ದಾಖಲೆಗಳವೆ ಕೊಡೋಣ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು, ಬಜರಂಗ್ ದಳದವರು ದುಡ್ಡಿಗೆ ಹಾರಾಡ್ತಾರೆ ಅಂತ ಮಾತಾಡಿದ ಮನುಷ್ಯ ನೀನು. ನಿನಗೆ ಪಕ್ಷದಲ್ಲಿ ಏನ್ ನಿಷ್ಠೆ ಇದೆ? ಎಷ್ಟರ ಮಟ್ಟಿಗೆ ನಿನ್ನ ಪಕ್ಷದಲ್ಲಿ ನಂಬಿಕೆ ಇದೆ? ನಮ್ಗೆ ಬುದ್ಧಿ ಹೇಳ್ಕೊಡಕ್ ಬರ್ತೀರಾ? ಆಮೇಲೆ ಚಿನ್ನಗಪ್ಪನವ್ರ ಬಗ್ಗೆ ಮಾತಾಡ್ತೀರಾ. ಸ್ವಲ್ಪ ಸ್ವರ್ಗದಲ್ಲಿ ಅವ್ರೆ ಈ ಜಿಲ್ಲೆ, ಈ ರಾಜ್ಯ ಅವ್ರನ್ನ ವರ್ಣರಂಜಿತ ರಾಜಕಾರಣಿ ಅಂತ ಕರೆದ್ರು. ನೆನ್ಪಿದ್ಯಾ ನಿಮ್ಗೆ ಏನಾದ್ರು? ನಿನ್ನನ್ನು ಯಾವ ತರ ಒಂದಿನ ಹಂಗ್ ಕರೆದವ್ರು ಯಾರನ್ನ? ಮಾತಾಡ್ತೀರ, ಬುದ್ಧಿ ಭ್ರಮಣೆ ಆದ ನಂಗೆ ಹುಚ್ಚಾಸ್ಪತ್ರೆಗಿದ್ದ ನಂಗೆ ಮಾತಾಡ್ತೀಯ. ಹಿಂದೆ ಇತಿಹಾಸ ಗೊತ್ತಿಲ್ಲ, ಮುಂದೂ ನಿನಗೆ ಗೊತ್ತಾಗೋದಿಲ್ಲ. ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು. ಇನ್ನೊಂದ್ಸರಿ ಏನಾದ್ರೂ ಇದೇ ತರ ಆದ್ರೆ ಇದು ಎರಡನೇ ಸರಿ ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಖಂಡಿತ ನೀನು ಭಾರಿ ನೋವು ಅನುಭವಿಸ್ತೀಯ. ಇನ್ನು ಮುಂದಿಂದ ನಮ್ಮ ಸ್ನೇಹಿತರು ಮಾತಾಡ್ತಾರೆ.
ಗ್ರಾಮಾಂತರ ಕ್ಷೇತ್ರದ ಸನ್ಮಾನ್ಯ ಸುರೇಶ್ ಗೌಡರು ಶಾಸಕರು ಪತ್ರಿಕಾಗೋಷ್ಠಿ ಕರೆದು ಪರಮೇಶ್ವರ್ ಅವರ ಚೇಲಗಳನ್ನ ಬಿಟ್ಟು ಹರಿಹಾಯಿಸೋದು ಸರಿಯಲ್ಲ ಅಂತ ಹೇಳಿ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ದಾರೆ. ಆವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಇದ್ದೆ. ಇಲ್ಲಿದ್ದವರು ಯಾರು ಎಲ್ಲ ಮುಖಂಡರು ವಿನಃ ಚೇಲಗಳಲ್ಲ. ನಾನೊಬ್ಬ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಹಾಲಿ K P C C general secretary ಇದ್ದೀನಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ, ಮಾಜಿ ಶಾಸಕರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು, ಎಲ್ಲ ನಮ್ಮದೇ ಆದಂತ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅದನ್ನ ಮಾನ್ಯ ಶಾಸಕರು ಅದನ್ನ ತಿಳ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಹೇಳಕ್ ಬಯಸ್ತೇನೆ. ಮತ್ತೊಂದು ಮಾತು ಹೇಳಿದ್ದಾರೆ, ಗೌರಿಶಂಕರ್ ಅವರು ಪರಮೇಶ್ವರ್ ಅವರು ಹೊಂದಾಣಿಕೆ ರಾಜಕೀಯ ಮಾಡೋದ್ರಲ್ಲಿ ನಿಸ್ಸೀಮರು ಅಂತ ಅಂತ ಹೇಳಿದ್ದಾರೆ. ಅದು ಅವ್ರಿಗೆ ಸಲ್ತಕ್ಕಂಥ ಮಾತು. ಪರಮೇಶ್ವರ್ ಅವರು ಯಾವುದೇ ಕಾರಣಕ್ಕೂ ಯಾವುದೇ ಹೊಂದಾಣಿಕೆ ರಾಜಕಾರಣನ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಯಾವತ್ತೂ ಅವ್ರ ಜೀವಮಾನದಲ್ಲಿ ಮಾಡಿಲ್ಲ, ಹೆಂಗಿದೆ ಗೊತ್ತಿಲ್ಲ. ಹಂಗಾಗಿ ಯಾದವ ಸಮುದಾಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಸೀಟ್ ಕೊಟ್ಟಿಲ್ಲ, ಕೊಡ್ಲೇಬೇಕು ಅಂತ ಹೇಳಿ ಒಂದು ಯಾದವ ಸಮುದಾಯಕ್ಕೆ ಒಂದು ಟಿಕೆಟ್ ಕೊಡ್ತು, ಅದು ತಪ್ಪಾ? ಹಂಗನ್ನಂಗಿದ್ರೆ ಮಾನ್ಯ ಸುರೇಶ್ ಗೌಡ್ರು ಆ ಜನಾಂಗ ಕೇಳ್ಬೇಕು, ನಿಮಗೆ ಕೊಟ್ಟಿದ್ದಾರೆ ಹಂಗಾರೆ ಆ ಜನಾಂಗ ಟಿಕೆಟ್ ಕೊಡೋದು ತಪ್ಪಾ? ಆ ಜನಾಂಗ ಇವತ್ತು ಅವ್ರ ಹೇಳಿಕೆಗಳನ್ನ ಓದ್ಬೇಕಾಗ್ತದೆ, ಇವತ್ತು ಯಾದವರು ಓದ್ಬೇಕಾಗ್ತದೆ, ಲಿಂಗಾಯತರು ಓದ್ಬೇಕಾಗ್ತದೆ. ಅವ್ರಿಗೆ ಟಿಕೆಟ್ ಕೊಟ್ಟಿರೋದಲ್ಲ ಸುರೇಶ್ ಗೌಡ್ರು ಖಂಡಿಸಿರೋದು ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಮಾನ್ಯ ಸುರೇಶ್ ಗೌಡ್ರಿಗೆ ನಾನು ಹೇಳೋದಿಷ್ಟೇನೆ, ಪತ್ರಿಕಾಗೋಷ್ಠಿ ಮುಖಾಂತರ ತಾವು ಹಿಂದೆ ಕಳೆದ ವಿಧಾನ ಪರಿಷತ್ ಚುನಾವಣೆ ಇರ್ಬೋದು, ಆ ಹಿಂದೆ ಎಂ ಪಿ ಚುನಾವಣೆಯಲ್ಲಿ ತಾವು ಯಾರಿಗೆ ಮತ ಹಾಕ್ಸಿದ್ದೀರ ಅಂತ ಹೇಳಿ ತಾವು ಹೇಳ್ಬೇಕು ಅಂತ ಹೇಳ್ತಾ, ಹೊಂದಾಣಿಕೆ ರಾಜಕಾರಣ ಸುರೇಶ್ ಗೌಡರು ಮಾಡ್ತಾರ, ಪರಮೇಶ್ವರ್ ಮಾಡ್ತಾರ ಅಂತ ಹೇಳಿ ಇದರಲ್ಲಿ ಕಾರ್ಯಕರ್ತರಿಗೂ ಗೊತ್ತಿದೆ, ಜಿಲ್ಲಾ ಮುಖಂಡರುಗಳಿಗೂ ಗೊತ್ತಿದೆ. ಇನ್ ಮುಂದಾದ್ರೂ ಪರಮೇಶ್ವರ್ ಬಗ್ಗೆ ಹೆಚ್ಚಿಗೆ ಮಾತಾಡಬಾರ್ದು. ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಮಾತೆತ್ತಿದ್ರೆ ನಾವು ಜಿಲ್ಲಾ ಲಿಂಕ್ ಕ್ಯಾನಲ್ ಅಂತ ಹೇಳ್ತಾರೆ. ಹೌದು, ಅವರು ಜಿಲ್ಲಾ ಮಂತ್ರಿ ಇದ್ದಾರೆ, ಸರ್ಕಾರದ ರೂಪುರೇಷೆಗಳ ಪ್ರಕಾರ ಜಿಲ್ಲಾ ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನೀವು ಒಬ್ಬರೇನೆ ಎಲ್ಲ ಇಡೀ ಜಿಲ್ಲೆಯಲ್ಲಿ ಜನತಾದಳದ ಶಾಸಕರಿದ್ದಾರೆ, ಮಾನ್ಯ ಜ್ಯೋತಿ ಗಣೇಶ್ ಅವರು ಎಲ್ಲ ಶಾಸಕರಿದ್ದಾರೆ. ಅವ್ರನ್ನ ಬಿಟ್ಬಿಟ್ಟು ಏನು ನೀವು ಒಬ್ಬರೇ ಈ ತರ ಏನಕ್ಕೆ ಪತ್ರಿಕೆಯಲ್ಲಿ ಏನು ಮಿಂಚಕ್ಕೆ ಹೇಳ್ತಾ ಇದ್ದೀರಾ ಅಥವಾ ಏನ್ ನಿಮ್ಗೆ ಹಾಬಿ ಐತೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅಥವಾ ಪರಮೇಶ್ವರ್ ಒಬ್ರು ದಲಿತ ಸಚಿವರು ಅವ್ರನ್ನ ಅವಮಾನಗೊಳಿಸ್ಬೇಕು ಅಂತ ಮಾಡ್ತಾ ಇದ್ದೀರಾ, ಅದು ಗೊತ್ತಿಲ್ಲ. ಇನ್ನು ಮುಂದೆ ಯಾವುದೇ ರೀತಿಯಲ್ಲಿ ನೀವು ಈ ಕೆಲಸಕ್ಕೆ ಏನನ್ನ ಪರಮೇಶ್ವರ್ ಬಗ್ಗೆ ಮಾತಾಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳ್ತಾರೆ.
ಮಾನದ ಅರ್ಥನೇ ಗೊತ್ತಿರತಕ್ಕಂಥ ಜ್ಞಾನ ಇಲ್ದಿರೋ ಅಜ್ಞಾನಿ ನೀನು. ಹೇಳಿ, ಮಾನದ ಅರ್ಥನೇ ಗೊತ್ತಿಲ್ಲದ, ಜ್ಞಾನನೇ ಗೊತ್ತಿಲ್ಲದ, ಜ್ಞಾನನೇ ಇಲ್ದಿರತಕ್ಕಂಥ ಅಜ್ಞಾನಿ ನೀನು. ನ್ಯಾಯದ ಮೂಲಕ ಬಂದ್ರೆ ಅದನ್ನು ಫೇಸ್ ಮಾಡ್ತೀನಿ, ನನಗೂ ಶಕ್ತಿ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಅಡಿನಲ್ಲಿ ಈ ದೇಶದ ಪ್ರೈಮ್ ಮಿನಿಸ್ಟರ್ಗೂ ಒಂದೇ ಕಾನೂನು, ಚೀಫ್ ಮಿನಿಸ್ಟರ್ಗೂ ಒಂದೇ ಕಾನೂನು, ಎಂ ಎಲ್ ಎಗೂ ಒಂದೇ ಕಾನೂನು, ಸಾಮಾನ್ಯ ಒಬ್ಬ ಮನುಷ್ಯನಿಗೂ ಒಂದೇ ಕಾನೂನು ಅನ್ನೋಂತ ಆ ಒಂದಷ್ಟು ಆ ಒಂದಷ್ಟು ನಿನಗೆ ಮಾಹಿತಿ ಇರಲಿ ಅನ್ನುವಂಥದ್ದು ಕೂಡ ನಿನಗೆ ಹೇಳಕ್ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ಸುರೇಶ್ ಗೌಡ ಅವರೇ, ಸುರೇಶ್ ಗೌಡ ನನ್ನ ಸ್ನೇಹಿತರೇ, ನನ್ನ ನನ್ನ ಆಪ್ತ ಸ್ನೇಹಿತರೇ, ಪಾಪ ನಾನು ಈಗಾಗಲೇ ಇಪ್ಪತ್ತು ವರ್ಷ ಆಯ್ತು ನಾನು ರಾಜಕಾರಣಕ್ಕೆ ಬಂದು. ನನಗೂ ಇವೆಲ್ಲ ಏನು ಹೊಸ ಹೊಸ್ತಲ್ಲ ಬಿಡಿ, ಇವೆಲ್ಲ ಮಾನನಷ್ಟ ಮೊಕದ್ದಮೆ ಇವೆಲ್ಲ ಕೂಡ ನಾನು ಊಡಬಲ್ಲೆ ಅಂತ ಊಡಬಲ್ಲೆ ಹೋದ್ರೆ ಇವರು ಚುನಾವಣೆಗಿಂತ ಮುಂಚೆ ಕೊಟ್ಟಿರತಕ್ಕಂಥ ಆಶ್ವಾಸನೆಗಳಿದಾವಲ್ಲ ಅವೆಲ್ಲಾನು ಕೂಡ ಜನ ಇವತ್ತು ನಮ್ಗೆ ಇಷ್ಟು ಇಷ್ಟು ಆಶ್ವಾಸನೆಗಳು ಕೊಟ್ಟುಬಿಟ್ಟು ನಮ್ಗೆ ಒಂದು ಮಾಡಿಲ್ಲ ಸ್ವಾಮಿ ಅಂತ ಕೇಸ್ ಹಾಕ ಶುರು ಮಾಡಿದ್ರೆ ಸಾವಿರ ಗಟ್ಟಲೆ ಕೋರ್ಟ್ನ ಕೇಸ್ ಇತ್ತು ಸುರೇಶ್ ಗೌಡ ಮೇಲೆ, ಗೊತ್ತಿರಲಿ ಇದು ಮಾಡಿಸ್ಬಲ್ಲೆ. ದಯವಿಟ್ಟು ಅದನ್ನ ಆಗ್ಲಿ, ನಾನು ಕೋರ್ಟಲ್ಲಿ ಅದು ಫೇಸ್ ಮಾಡ್ಕೊತೀನಿ. ಕಮಾಂಡ್, ಅದೇ ನಾವು ಸವಾಲು ಹಾಕಿದ್ರೆ ನಿನ್ನ ಪಂಥ ಆಹ್ವಾನ, ನಿನ್ನ ಸವಾಲನ್ನ ನಾನು ಸ್ವೀಕಾರ ಮಾಡಿದ್ದೀನಿ ಸುರೇಶ್ ಗೌಡರೇ. ನನ್ನ ಆತ್ಮೀಯ ಸ್ನೇಹಿತನಾಗಿ ನಾನು ಇವತ್ತು ಸ್ವೀಕಾರ ಮಾಡಿದ್ದೀನಿ ನಿಮ್ಮನ್ನ.
ಯಾವ ಯಾವುದು ಯಾವ ಪಂಥ?
ಒಂದಷ್ಟು ಪ್ರೆಸ್ ಮೀಟ್ ಮಾಡವ್ರೆ, ಅದೇನು ಎಲ್ಲ ಅಧಿಕಾರಿಗಳಿಗೆ ಅವಾಜ್ ಕರೆಂಟ್ ಹಂಗೆ ಹಿಂಗೆ ರೇ ಸ್ವಾಮಿ ಅದು ಬಿಟ್ಬಿಡಿ, ನಿಮ್ ಡೊಳ್ಳು ಅವಾಜ್ ಮಾಡಬೇಡಿ ಅಪ್ಪ ಸ್ನೇಹಿತ. ಇಲ್ಲಿ ನಾನು K P T C L ಮೂಲಕ ಎರಡ್ ಸಾವಿರದ ಹದಿನೆಂಟಲ್ಲಿ ಎಂ ಎಲ್ ಎ ಆಗಿದ್ದಾಗ ಇನ್ನೂರ ಇಪ್ಪತ್ತು ಕೆ ವಿ ಸ್ಟೇಷನ್ ನ ಹೆಬ್ಬೂರು ಹೋಬಳಿ ಕೋರಿ ಮುಂತಾಲಿ ಗ್ರಾಮದಲ್ಲಿ ಗಂಗಾವಳಿ ಪಂಚಾಯತ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಈಗಾಗಲೇ ಹನ್ನೊಂದೂವರೆ ಎಕರೆ ಜಮೀನು ಕೂಡ ಅಲಾಟ್ಮೆಂಟ್ ಆಗಿ ಸರ್ಕಾರದಿಂದ ದುಡ್ಡು ಕೂಡ ಕಟ್ಟಿದ್ದೀನಿ.
ಈಗ forest department N O C ಕೂಡ ಕೊಡ್ಸಿದ್ದೇನೆ. ನಿಮ್ಗೆಲ್ಲ ನಮ್ಮ ರೈತರ ಬಗ್ಗೆ ಕಾಳಜಿ ಇದ್ರೆ, ನನ್ನ ತಾಲೂಕಿನ ರೈತರ ಬಗ್ಗೆ ನಿಮ್ಗೆ ಕಾಳಜಿ ಇದ್ರೆ, ಶಾಸಕರಾಗಿ ಅವ್ರು ಋಣ ತೀರಿಸ್ಬೇಕು ಅಂದ್ರೆ ಈಗ ನೀವು ಮಾಡ್ಬೇಕಾಗಿರುವಂತದ್ದು, ಈ ಡಾಕ್ಯುಮೆಂಟ್ಸ್ ನಿಮ್ ಕೈ ಕೊಡ್ತೀನಿ. ನೀವು ಮಾಡ್ಬೇಕಾಗಿರುವಂತದ್ದು ಹೋಗಿ ಕನ್ಸರ್ಟ್ ಇಲಾಖೆ ಮಂತ್ರಿಗಳನ್ನ ಭೇಟಿ ಮಾಡಿ ದೀಪ ರೆಡಿ ಟೆಂಡರ್ ಮಾಡಿಸ್ಬೇಕಷ್ಟೇ. ಇದು ಟೆಂಡರ್ ಮಾಡಿಸಿದ್ರೆ two twenty K V station ಈಗ ನೂರ ಎಪ್ಪತ್ತೊಂಬತ್ತು ಕೋಟಿ. ಇದು ಎಷ್ಟೇ? ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿನ ರೆಡಿ ಇದೆ. ನೀವು ಹೋಗಿ ಮಾಡಿಸ್ಕೊಂಬರಕ್ ನಿಮ್ಗೆ ಯೋಗ್ಯತೆ ಇಲ್ವಲ್ಲ ಶಾಸಕರೇ? ಇದು ಪ್ರಶ್ನೆ ಕೇಳಬಾರ್ದೇನ್ರಿ? ಹಾ, ಪಾಪ ಇದು ಒಂದು ಕಡೆ ಆಯ್ತಾ, ಇದನ್ನೆಲ್ಲ ಮಾಡಿಸ್ರಿ ಅನುಕೂಲ ಆಗತ್ತೆ ಅಂತ ನಾವ್ ಹೇಳಿದ್ರೆ ಬೆಳಿಗ್ಗೆ ಬಂದ್ಬಿಟ್ಟು ನಮ್ಗೆ ಎಲ್ಲ ಒಂದು ಕಡೆ ಗೂಟ ಹೊಡಿತಲ್ಲಪ್ಪ. ಹಾ ಅಣ್ಣ, ಹಾ ಛೇ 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 ಛೇ, ಎಂತ ಶಾಸಕನಪ್ಪ ನೀನು? ಏನೋ ಒಳ್ಳೆದಳಕ್ ಹೋದ್ರೆ ನಮ್ಗೆ ಅದೇನೋ ಅನ್ನಂಗಾಯ್ತು ಕತೆ. ಹಾ, ಇದು ಕೈಪಿಡಿ ಕೊಟ್ಟಿರೋ ಕಾರಣ ಎಲ್ಲ ಬರ್ಕೊಂಡ್ರಲ್ಲ ದಯವಿಟ್ಟಿದ್ದ. ಇದು ಕೈಪಿಡಿ ಏನ್ ಗೊತ್ತಾ, ನಾನು ಎಂ ಎಲ್ ಎ ಆಗಿದ್ದೆ, ಮಾಧುಸ್ವಾಮಿ ಮಂತ್ರಿಗಳಾಗಿದ್ರು ಪಾಪ. Minor irrigation is a gentleman ಪಾಪ, ಅವ್ರು ಯಾವ ಪಾರ್ಟಿನ ಆಗಿರ್ಬೋದು. ಅವತ್ತು ನಾನು ಹೇಳ್ತಿದ್ದೆ ಎಂ ಎಲ್ ಎ ಆಗಿದ್ದಾಗ, ವಿರೋಧ ಪಕ್ಷದಲ್ಲಿದ್ದಾಗಲೂ ಕೂಡ, ಇವತ್ತು ಹೇಳ್ತೀನಿ ನಾನು ಅವ್ರ ಬಗ್ಗೆ ನಂಗೆ ಅಭಿಮಾನ ಇದೆ. ಪಕ್ಷ ನೋಡಿಲ್ಲ, ಜಾತಿ ನೋಡಿಲ್ಲ ಪಾಪ ಮಾಧುಸ್ವಾಮಿ ಅವ್ರ ಬಗ್ಗೆ. ಅವತ್ತು ಕೆ ಸಿ ವ್ಯಾಲಿ ವಾಟರ್ ನಮ್ಗೆ ವೃಷಭಾವತಿ ನದಿ ನೀರನ್ನ ತುಮಕೂರಿಗೆ ಇಪ್ಪತ್ತಾರು ಕೆರೆಗಳು ತುಂಬಿಸ್ಬೇಕು ಅಂತ ನಮ್ಮ ಕ್ಷೇತ್ರಕ್ಕೆ ಹೆಬ್ಬೂರು ಗುರು ಭಾಗಕ್ಕೆ ತುಂಬಿಸ್ಬೇಕು ಅಂತ ಪ್ರಾಮಾಣಿಕ ಪ್ರಯತ್ನ ಬಜೆಟ್ ನಲ್ಲಿ ದುಡ್ಡು ಕೊಡ್ತವ್ರು ಮಾಧುಸ್ವಾಮಿ. ಎಲ್ಲಿ ನನಗೆ ಹೆಸರು ಬರ್ತಾವ ಅಂತೇಳಿ ಇದೇ ಸುರೇಶ್ ಗೌಡ ಹೋಗಿ ಅಡ್ಡ ಹಾಕೋದಕ್ಕೆ ಅದು ಕೆಟ್ಟ ನೀರು ವಾಸನೆ ನೀರು ಬರೋದ್ ಬೇಡ ಹಂಗೆ ಹಿಂಗೆ ಅಂತ ಇವ್ರು ಅಡ್ಡ ಹಾಕೋ ಪ್ರಯತ್ನ ಪಟ್ಟರು, ನನಗೆ ಹೆಸರು ಬರ್ತದೆ ಅಂತೇಳಿ. ಆದ್ರೂ ಕೂಡ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದುವರೆದ ಯೋಜನೆ ಪ್ರಕಾರ ಇಲ್ಲಿಗಾಗಲೇ ಮಾಹಿತಿ ಕೊಡ್ತೀನಿ ನಿಮ್ಗೆ, ದಾಖಲಾತಿ ಕೊಡ್ತೀನಿ ನಿಮ್ಗೆ. ನಾನೇ ಸುಮ್ಮನೆ ಮಾತಾಡೋಲ್ಲ, ಮ್ಯಾಪ್ ಸಮೇತ ನಿಮ್ಗೆ ಕಳಿಸ್ಕೊಡ್ತೀನಿ. ಈಗಾಗಲೇ ನಮ್ಮ ನಮ್ಮ ಕ್ಷೇತ್ರಕ್ಕೆ ಫಸ್ಟ್ ಫೇಸ್ ಅಲ್ಲಿ ನಾಯಿಂಡಲ್ಲಿ ತ್ಯಾಜ್ಯ ಸಂಸ್ಕರಣಾ ಘಟಕ ಲಿಫ್ಟ್ ಒನ್ ನಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರಕ್ಕೆ ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಉರುಳಿಹಳ್ಳಿ ಕೆರೆಯ ಮೂಲಕ ಸುಮಾರು ಏಳು ಕೆರೆಗಳಿಗೆ ಫಸ್ಟ್ ಫೇಸ್ ಅಲ್ಲಿ ನಿಮ್ಗೆ ಗೊತ್ತಿರಲಿ, ಅದು ಯಾವುದು ಅಂತ ಕೂಡ ನಿಮ್ಗೆ ಹೇಳಬಲ್ಲೆ ನಾನು. ಕೊಡಪಾದ ಬಗ್ಗೆ ಇದೆ ಇದೆ. ಇಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಏಳು ಕೆರೆಗಳಿಗೆ ಮೊದಲನೇ ಹಂತದಲ್ಲೇ ಲಿಫ್ಟ್ ಫಸ್ಟ್ ಅಲ್ಲೇ ಸ್ಯಾಂಕ್ಷನ್ ಆಗಿದೆ ಈಗಾಗಲೇ. ಇದರ ಬಗ್ಗೆ ಹೋಗಿ ಕನ್ಸರ್ಟ್ ಇಲಾಖೆ ಮಂತ್ರಿ ಭೇಟಿ ಮಾಡಿ ಫಸ್ಟ್ ಒಂದು ಏಳು ಕೆರೆಗೆ ನೀರು ಬಿಡಿಸಿ ಶಾಸಕರೇ. ನಿಮ್ಮನ್ನ ನಾನೇ ಉದಾರ ಆಗ್ತೀನಿ ಕೇಳ್ರಿ, ನನ್ನ ಆತ್ಮೀಯ ಸ್ನೇಹಿತ ಕಣಪ್ಪ, ನಿನ್ ಮನೆ ನಾನು ಬರ್ತೀನಿ ಕಣಯ್ಯ, ಒಂದ್ ಪುಟ್ಟಿ ಹಣ್ಣು ಶಾಲ ಶಾಲು ಎಲ್ಲ ನಾನೇ ಕೊಡ್ತೀನಿ ಕಣಯ್ಯ ಸುರೇಶ್ ಗೌಡ, ನಿನ್ಗೆ ದಯವಿಟ್ಟು ಮಾಡ್ಕೊಡು. ಹಾ ಇದನ್ ಮಾಡ್ರಿ. ಹಾ ಏಳು ಕೆರೆ ತುಂಬಿಸಿ. ಇದಾದ್ಮೇಲೆ ನನ್ನ ಕಾಲದಲ್ಲಿ ಇಪ್ಪತ್ತ ಆರು ಕೆರೆ ಇತ್ತು. ಇಪ್ಪತ್ತಾರು ಕೆರೆ ನನ್ನ ಕಾಲದಲ್ಲಿ ಮಾಧುಸ್ವಾಮಿ ಮಾಡ್ಕೊಟ್ಟಿದ್ರು ಅವತ್ತಿನ ನಾನು ಎಂ ಎಲ್ ಎ ಆಗಿದ್ದಾಗ. ಈ ಮುಂದುವರೆದ ಯೋಜನೆಯಲ್ಲಿ ಲಿಫ್ಟ್ ಟೂ ನಲ್ಲಿ, ಫೇಸ್ ಟೂ ನಲ್ಲಿ ಲಿಫ್ಟ್ ಎರಡರಲ್ಲಿ ದಯವಿಟ್ಟು ಈ ಉಳಿಕೆ ಕೆರೆಗಳನ್ನ ಕನ್ಸರ್ಟ್ ಮಂತ್ರಿಗಳನ್ನ ಭೇಟಿ ಮಾಡಿ ನಮ್ಮ ತಾಲೂಕಿಗೆ ಅನ್ಯಾಯ ಆಗ್ತೈತೆ ಮಾಡ್ಕೊಡಿ ಅಂತ ನೀವು ನಿಮ್ಗೆ ಎಲ್ಲಿ ಬರ್ಬೇಕು ನಿಮ್ ಜೊತೆ ನಾನು ಬರ್ತೇನೆ. ನಮ್ಮ ಕ್ಷೇತ್ರದ ರೈತರಿಗೆ ಅನುಕೂಲ ಆಗತ್ತಲ್ವಾ? ನಮ್ಮ ಕ್ಷೇತ್ರದ ರೈತ ರೈತರಿಗೆ ಅನುಕೂಲ ಆಗೋದಾದ್ಮೇಲೆ ನಾನೇ ಬರ್ತೇನೆ, ದಯವಿಟ್ಟು ದಯವಿಟ್ಟು ಹೋಗೋಣ. ಇನ್ನೇನ್ ಹೇಳ್ಬೇಕು ಸರ್ ನಾನು?
ಸರ್ ಕೊಡ್ತೀನಿ ನಿಮ್ಗೆಲ್ಲ ಲಿಸ್ಟ್ ಸಮೇತ ಕೊಡ್ತೀನಿ, ಡಾಕ್ಯುಮೆಂಟ್ ಸಮೇತ ಕೊಡ್ತೀನಿ, ನೀವು ಇಟ್ಕೊಳ್ಳಿ ಸರ್. ಇದು
ಅಲ್ಲ, ಮೇ ತಿಂಗಳು ಬಂದ್ರೆ ಎರಡು ವರ್ಷ ಆಗುತ್ತೆ ಈ ಸರ್ಕಾರಕ್ಕೆ, ಒಂದು ರೂಪಾಯಿ ಬಿಟ್ಟು ಬಿಡುಗಡೆ ಮಾಡಿಲ್ಲ ನೀರಾವರಿ ಯೋಜನೆಗಳಂತ ಹೇಳ್ತಾರೆ.
ಎರಡು ವರ್ಷ ಸರ್, ಒಂದ್ ನಿಮಿಷ ಸರ್. ನೆಲಮಂಗಲ ಶಾಸಕರು ನನ್ನ ಸ್ನೇಹಿತ ಶ್ರೀನಿವಾಸ್ ಅಂತ ಸರ್, ಬೆಳಿಗ್ಗೆ ಮಾತಾಡ್ತಿದ್ದೆ ಯಾವ್ದೋ ವಿಚಾರಕ್ಕೆ, ಅವ್ನು ಹೇಳ್ತಿದ್ದ ನನ್ನ ಆತ್ಮೀಯ ಗೆಳೆಯ ನನಗೆ ಪಾಪ ಅರ ಅಂದ, ಎಷ್ಟು ಶ್ರೀನಿವಾಸ್ ಎಷ್ಟು ಕೋಟಿ ಕೆಲಸ ಮಾಡಿದ್ಯಾ ಗುರು ಅಂದೆ. ಪಾಪ ಅದು ಹೇಳ್ತಿದ್ದ, ಸರ್ ಸಾವಿರದ ಎಪ್ಪತ್ತೈದು ಕೋಟಿ ರೂಪಾಯಿ ಕೆಲಸ ಮಾಡಿ ಸರ್ ಟೂ ಇಯರ್ಸ್ ಅಲ್ಲಿ ಅಂತ. ಎಷ್ಟೇ ಅದೇ ಕಾಂಗ್ರೆಸ್ ಎಂ ಎಲ್ ಎ ದುಡ್ಡೇ ಕೊಟ್ಟಿಲ್ಲ ಅಂತ ಸುರೇಶ್ ಗೌಡ ಎಲ್ಲ ರೀಲ್ ಬಿಟ್ರಲ್ಲ ಮೊನ್ನೆ, ನಿನ್ನೆ ಬರೀ ತೋರಿಸ್ತೀನಿ, ದಾಖಲೆ ಸಮೇತ ಕೊಡ್ಬಲ್ಲ ನಿಮ್ಗೆ. ಸಾವಿರದ ಎಪ್ಪತ್ತೈದು ಕೋಟಿ ರೂಪಾಯಿ ಕೆಲಸವನ್ನ ನೆಲಮಂಗಲ ಕ್ಷೇತ್ರ ಶಾಸಕರು ಮಾಡೋರೆ, ಅವ್ರ ಮಾಹಿತಿ ದಾಖಲೆ ಸಮೇತ ಇರುವಂತದ್ದು. ಅವ್ರು ಕೊಟ್ಟು ಮುನ್ನೂರು ಕೋಟಿ ರೂಪಾಯಿ ಶಿವಮೊಗ್ಗ ನದಿ ನಿಧಿಗೆ ಕೊಟ್ಟವ್ರೆ, ಮುನ್ನೂರು ಕೋಟಿ ರೂಪಾಯಿ ಟೂ ಟ್ವೆಂಟಿ ಕೆವಿ ಸ್ಟೇಷನ್ಗೆ ಕೊಟ್ಟವ್ರೆ.
ಪಾಟೀಲ್ ರಾಜೀನಾಮೆ ಕೊಟ್ಟಲ್ಲ ಸರ್ ಅವಾಗ.
ಒಂದ್ ನಿಮಿಷ ಸರ್, ಇದು ಹೇಳ್ಬಿಡ್ತೀನಿ. ಯಾಕಂದ್ರೆ ಶ್ರೀನಿವಾಸ್ ಅವರು, ಯಾಕಂದ್ರೆ ನೆಲಮಂಗಲ ಶಾಸಕ ದುಡ್ಡೇ ಕೊಟ್ಟಿಲ್ಲ ಕಾಂಗ್ರೆಸ್ ಎಂ ಎಲ್ ಎಗಳಿಗೆ, ಯಾವ ಕಾಂಗ್ರೆಸ್ ಎಂ ಎಲ್ ಎಗೂ ದುಡ್ಡು ಕೊಟ್ಟಿಲ್ಲ ಅಂದ್ರಲ್ಲ, ಶ್ರೀನಿವಾಸ್ ದುಡ್ಡು ಹೇಗೆ ಕೊಟ್ರು? ಪರಮೇಶ್ವರ್ ಅವರು ಮೊನ್ನೆ ಪೂಜೆ ಮಾಡಿದ್ರು ರಸ್ತೆಗೆ, ಯಾರು ಯಾರು ದುಡ್ಡು ಕೊಟ್ರು? ಹಾ, ಚಿರಾ ಪೂಜೆ ಮಾಡ್ತಾರೆ, ದುಡ್ಡು ಯಾರು ಕೊಟ್ರು? ಗುಬ್ಬಿ ವಾಸಣ್ಣ ಪೂಜೆ ಮಾಡಿದ್ರು, ದುಡ್ಡು ಯಾರು ಕೊಟ್ರು? ಕಾಂಗ್ರೆಸ್ ಸರ್ಕಾರ ದುಡ್ಡು ಕೊಡ್ತಾ ಇಲ್ವಾ? ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ ಯಾರಿಗೆ? ಬಿಜೆಪಿನವರಿಗೆ, ಕಾಂಗ್ರೆಸ್ನವ್ರಿಗೆಲ್ಲ, ಅದು ಜನಕ್ಕೆಲ್ಲ, ಬಡವ್ರಿಗೆಲ್ಲ. ಇವೆಲ್ಲನೂ ಕೂಡ ನನ್ನ ಸುರೇ ನನ್ನ ಆತ್ ನನ್ನ ಆತ್ಮೀಯ ಆಪ್ತ ಸ್ನೇಹಿತ ಸುರೇಶ್ ಗೌಡ ಅವರೇ, ದಯವಿಟ್ಟು ಇಷ್ಟು ಕೆಲಸಗಳನ್ನ ನೀವು ದಯವಿಟ್ಟು ಎಲ್ಲ ಕನ್ಸಲ್ಟ್ ಮಂತ್ರಿಗಳನ್ನ ಭೇಟಿ ಮಾಡಿ, ನೀವು ನನ್ನನ್ನು ಕರೀರಿ, ನಾನು ಬರ್ತೀನಿ ನಿಮ್ ಜೊತೆ. ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರಕ್ಕೆ ಜನಗಳಿಗೆ ಅನುಕೂಲ ಆಗೋದಾದ್ರೆ ನಿಮ್ ಜೊತೆ ನಾನು ಬರಕ್ ಸಿದ್ಧ ಇದ್ದೇನೆ, ನನ್ನ ಕರ್ಕೊಂಡು ಹೋಗಿ.
ಅಲ್ಲ ಸರ್, ಪ್ರೀತಿಯ ಸುರೇಶ್ ಗೌಡ್ರು, ಆತ್ಮೀಯ ಸುರೇಶ್ ಗೌಡ್ರು.
ಫಿಕ್ಸಿಂಗ್ ಬಗ್ಗೆ ಹೇಳ್ಬಿಟ್ಟವ್ರೆ ಬಹಳ ಚೆನ್ನಾಗಿ. ಹಾ, ಫಿಕ್ಸಿಂಗ್ ಅಲ್ಲಿ ನಿಸೀಮ್ರು ಸುರೇಶ್ ಗೌಡ ನೀವು ಕಣ್ರಿ. ನಾನು ಯಾಕೆ ಹೇಳ್ಬಿಟ್ಟೆ ಅದನ್ನ, ರಾಜಣ್ಣವ್ರ ಆಶೀರ್ವಾದ ಇಲ್ಲದೆ ಹೋದ್ರೆ ಎಂ ಎಲ್ ಎ ಯಾಕೆ ಆಗ್ತಿರ್ಲಿಲ್ಲಪ್ಪ ನೀವು ಎರಡ್ ಸರಿ ನನ್ ಮೇಲೆ. ಹಾ, ಅವರೆಲ್ಲ ಒಂದ್ ಕಡೆ ಕೊನೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿನಲ್ಲಿ ಚುನಾವಣೆ ನಡಿಬೇಕಾದಾಗ ಇದೇ ರಾಜಣ್ಣ ಅವರು ಹುಷಾರಿಲ್ಲ, ಅವ್ರ ಮನೆಗೆ ಹೋಗಿ ಅವ್ರ ಕಾಲಿಗೆ ಬಿದ್ದು, ಅಣ್ಣ ನೀನ್ ಇಲ್ಲದೆ ಹೋದ್ರೆ ನಾನು ನಾನು ಎಲ್ಲ ಒಂದ್ ಕಡೆ ತಿಮ್ಮ ಆಗ್ಬಿಡ್ತೀನಿ, ಸೋತ್ಬಿಡ್ತೀನಿ, ದಯವಿಟ್ಟು ಆಶೀರ್ವಾದ ಮಾಡಂತ ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಲ್ಲ ಸ್ವಾಮಿ. ರಾಜಣ್ಣ ಅವ್ರ ಅವತ್ತು ಮನ್ಸು ಮಾಡಿ ಎಲ್ಲ ಒಂದ್ ಕಡೆ ಹಾ ನಿನಗೆ ಸುರೇಶ್ ಗೌಡ ನಿನಗೆ ಆಶೀರ್ವಾದ ಮಾಡದೆ ಹೋದ್ರೆ ಅವರಷ್ಟೆಲ್ಲ ಒಂದ್ ಕಡೆ ಒಂದಷ್ಟು ಅವ್ರ ಕಾರ್ಯಕರ್ತರಿಗೆ ಮಾಹಿತಿ ಕೊಟ್ಬಿಟ್ಟು ಅವ್ರು ಓಟ್ ಹಾಕ್ಸ್ದೆ ಹೋದ್ರೆ ನೀನ್ ಎಮ್ ಎಲ್ ಎ ಆಗ್ತಿರ್ಲಿಲ್ಲಪ್ಪ. ಯಾರಪ್ಪ ಫಿಕ್ಸಿಂಗ್ ಪಾಲಿಟಿಕ್ಸ್ ಈಗಲೇ? ಫಿಕ್ಸಿಂಗ್ ಪಾಲಿಟಿಕ್ಸ್ ಅಲ್ಲಿ ನಂಬರ್ ಒನ್. ಏನಾದ್ರು ಅಧಿಕಾರ ದುಡ್ಡು ಸಿಗುತ್ತೆ ಅಂದ್ರೆ ಯಾರ ಮನೆಗೆ ಎಂತ ಟೈಮಲ್ಲಿ ಹೋಗುವಂತ ನಿಸ್ಸೀಮ ಸುರೇಶ್ ಗೌಡ ನಮ್ಮ ತಾಲೂಕಲ್ಲಿ. ಪಾಪ ಇನ್ನೊಂದಷ್ಟು ಪಾಯಿಂಟ್ ಬರ್ತಾ ಬರ್ತಾ ತಮ್ಗೆಲ್ಲ ವಿಚಾರಕ್ಕೆ ತರ್ತೀನಿ ನಾನು. ಆಮೇಲೆ ಇದೆಲ್ಲ ಆಟ, ಹುಡುಗರು ಆಟ ಆಡ ಅಂತ ಮಟ್ಟಕ್ಕೆ ಮಾತಾಡ್ತಾರೆ, ಅದೇನೋ ಇನ್ನೊಂದ್ಸರಿ ಹೇಳ್ತಾ ಇರ್ತಾರೆ, ಗಮನಿಸ್ತಾ ಇದ್ದೆ. ನಾನು ಎಮ್ ಎಲ್ ಎ, ನಾನು ಮೂರ್ ಸರಿ ಎಮ್ ಎಲ್ ಎ, ನಾನು ಮೂರ್ ಸರಿ ಎಮ್ ಎಲ್ ಎ ಅಂತಾರೆ. ಶಾಸಕರೇ, ನೀನ್ ಎಮ್ ಎಲ್ ಎ ಅಂತ ಗೊತ್ತು ಕಣ್ರಿ, ನನಗೂ ಗೊತ್ತು, ಇಲ್ಲಿರುವ ಮಾಧ್ಯಮ ಸ್ನೇಹಿತರಿಗೂ ಗೊತ್ತು, ಆಟ ಆಡೋಂಥ ಮಕ್ಕಳಿಗೂ ಗೊತ್ತು ಸುರೇಶ್ ಗೌಡ ಎಮ್ ಎಲ್ ಎ ಇಲ್ಲಿ ಅಂತ. ಅದನ್ನ ಯಾಕ್ರಿ ಮೂರ್ ಬಾರಿ? ರೇ, ನಾನು ಐದು ಚುನಾವಣೆ ಫೇಸ್ ಮಾಡಿದ್ದೀನಪ್ಪ, ಐದು ಚುನಾವಣೆ ನಾನು ಮೂರು ಗೆದ್ದಿದ್ದೀನಿ, ಎರಡು ಸೋತಿದ್ದೀನಿ. ಎರಡು ಸರಿ ಒಂದು ನಿಗಮ ಮಂಡಳಿ ಸರ್ಕಾರದ ಘನವಂತ ಸರ್ಕಾರದಲ್ಲಿ ಎರಡು ಬಾರಿ ನಾನು ಕೂಡ ಬೋರ್ಡ್ ಚೇರ್ಮನ್ ಆಗಿ ಕೆಲಸ ಮಾಡಿರುವಂತ ಅನುಭವ ನನಗೂ ಇದೆ. ನನಗೂ ಕೂಡ ಅನುಭವ ಇದೆಯಪ್ಪ. ನಾನು ಅಲ್ಲಿ ಇಪ್ಪತ್ತು ವರ್ಷ ಆಯ್ತು ರಾಜಕಾರಣಕ್ಕೆ ಬಂದು. ಆ ನಿನ್ನ ಹತ್ರ ಏನು ಕೇಳೋದು, ಅವ್ರ ಸಲಹೆ ಏನು ಅವಶ್ಯಕತೆ ಇಲ್ಲ ಅನ್ನೋದು ಬೇಡ. ಎಂತೆಂಥವ್ರು ನಾನು ನಂದು ಅನ್ನೋರು ಮಣ್ಣಾಗ್ಬಿಟ್ಟವ್ರಾಗ್ಲಿ ಇತಿಹಾಸ ತಗೊಬಿಟ್ರೆ ಬೇಡ. ದುರಾಂಕಾರದ ಮಾತುಗಳು ಅನ್ನತಕ್ಕಂಥ ಮಾತುಗಳನ್ನ ನಾನು ಸನ್ಮಾನ್ಯ ನಮ್ಮ ಆತ್ಮೀಯ ಸ್ನೇಹಿತಂಗೆ ಹೇಳ್ತಾ, ಮತ್ತೆ ಪಾಪ ಅದೇನೋ ನಾನು ಆ ಪ್ರಯಾಗ್ರಾಜ್ ಬಗ್ಗೆ ಚರ್ಚೆ ಮಾಡಿದೆ. ಪ್ರಯಾಗ್ರಾಜ್ ನಾನು ಹೇಳಿದೆ, ನಾನೊಬ್ಬ ಹಿಂದೂನಪ್ಪ. ಹೌದು, ನಾನೊಬ್ಬ ಹಿಂದೂ, ಎಸ್. ನಾನು ಎದೆ ಎತ್ಕೊಳ್ಳಿ, ನಾನು ಎದೆ ತಟ್ಕೊಂಡು ಹೇಳ್ತೀನಿ ನಾನೊಬ್ಬ ಹಿಂದೂ ಅಂತ. ಇಲ್ಲ ಅನ್ನಲ್ಲ ಸಾರಿ, ನಮ್ಮಪ್ಪ ನನ್ನನ್ನು ಹುಟ್ಟಿಸ್ದಾಗ್ಲೇ ಸರ್ಟಿಫಿಕೇಟ್ ಹಿಂದೂ ಅಂತ ಬರ್ಸವ್ರೆ. ಹೇಳಿ, ಹಿಂದೂ ಅಂತ ಬರ್ಸವ್ರೆ. ಆಮೇಲೆ ಹಿಂದೂ ಆಗಿಲ್ಲ ಯಾರು, ನಾನು ಹುಟ್ಟಾಗಲೇ ಹಿಂದೂ ಈ ದೇಶದಲ್ಲಿ, ನಮ್ಮೂರಲ್ಲಿ ನಾವು ಹೇಳಿದಾಗೆ. ನಾನೇನಂದ್ರೆ ಪ್ರಯಾಗ್ರಾಜ್ಗೆ ಹೋಗಿ, ಯಾಕೆ ಹೋಗ್ತಾರೆ ಪ್ರಯಾಗ್ರಾಜ್ಗೆ ಕುಂಭಮೇಳಕ್ಕೆ? ನೂರ ನಲವತ್ತ್ ನಾಲ್ಕು ವರ್ಷಗಳ ನಂತರ ಕುಂಭಮೇಳ ಮಾಡುವಂತ ಇತಿಹಾಸ ನಮ್ಮ ದೇಶದಲ್ಲಿ. ನಾನು ಅದು ವಿರೋಧ ಮಾಡಲಿಲ್ಲ, ವಿರೋಧವಾಗೂ ಹೇಳಲಿಲ್ಲ. ನಾನು ಏನಕ್ಕೆ ಸ್ಟೇಟ್ಮೆಂಟ್ ಏನು ಕೊಟ್ಟೆ ಅಲ್ಲಿ? ಅಲ್ಲಿ ಹೋಗಿ ಬಂದವರು ಅಲ್ಲಿ ಹೋದಾಗ ನಾವು ಮಾಡಿದಂಥ ಪಾಪಗಳನ್ನ ತೊಳೆದ್ಕೊಂಡು ಮುಂದೆ ಅಟ್ಲೀಸ್ಟ್ ಎಲ್ಲ ಒಳ್ಳೆ ಜೀವನ ನಡೆಸಲಿಕ್ಕೆ ಆಶೀರ್ವಾದ ಆಗ್ಲಿ ಅಂತೇಳಿ ಆ ದೇವರ ಆಶೀರ್ವಾದ ಮಾಡ್ಕೊಂಡು ಆ ನದಿನಲ್ಲಿ ಹೋಗಿ ಮೂರು ಸತಿ ಮುಳುಗಿ ಪಾಪನೆಲ್ಲ ತೊಳ್ಕೊಂಬರೋದು ಅಂತ ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಇರುವಂತ ಒಂದು ಭಾವನೆಗಳು. ಅದನ್ನ ಮಾರ್ಕೊಂಬರಕ್ಕೆ ಹೋಗಿದ್ದೀರಿ, ಮಾರ್ಕೊಂಬಂದ್ರೂ ಕೂಡ ಸುಳ್ಳು ಹೇಳ್ತಾ ಇದೀರೇನ್ರಿ ಅಂತ ಅವ್ರಿಗೆ ನಾನು ಹೇಳಿರುವಂಥದ್ದು. ಅದು ಬಿಟ್ಬಿಟ್ಟು ಹಿಂದೂ ಧರ್ಮ ಅಂತ ಹೇಳಿದ್ದಾರೆ. ಸ್ವಾಮಿ, ನಿಮಗೆ ಮುಸ್ಲಿಂ ಹೆಸರಲ್ಲಿ ನಿದ್ದೆ ಬರಲ್ಲ, ಕ್ರಿಶ್ಚಿಯನ್ ಹೆಸರು ಹೇಳಿದ್ರೆ ಊಟ ಸೇರಲ್ಲ, ನಾನೇನ್ ಮಾಡ್ಲಿ? ಆ ಮುಸ್ಲಿಂ ಹೆಸರು ಹೇಳಿದ್ರೆ ನಿದ್ದೆನೇ ಬರಲ್ಲ ಪುಣ್ಯಾತ್ಮನಿಗೆ, ಏನ್ ಮಾಡ್ಲಿ ಅಂತಾನೆ? ಆ ಮತ್ತೆ ಪಾಪ ಅದೇನೋ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಎಲ್ಲಿ? ಕುಂಭಮೇಳಕ್ಕೆ. ಎಲ್ಲಿ? ಇದಕ್ಕೆ ನಮ್ಮ ಟಿ ನರಸೀಪುರಕ್ಕೆ. ನನ್ ದುಡ್ಡಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಂತ ನಾನು. ನನ್ನ ಜೊತೆ ಕರ್ಕೊಂಡು ಹೋಗ್ತೀನಪ್ಪ ಸುರೇಶ್ ಗೌಡ ನಿನ್ನ ಅಂತ ಹೇಳಿದ್ನಪ್ಪ. ಹಾ ಅಯ್ಯೋ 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 ಹೂನಪ್ಪ, ನಿಂದು ದುಡ್ಡು ತುಂಬಾ ಐತೆ, ತುಳುತಾ ಐತೆ, ಹೋಗ್ ಬಾರಣ್ಣ. ನಾನ್ ಪ್ರಶ್ನೆ ಏನ್ ಕೇಳ್ತೀನಿ ಸುರೇಶ್ ಗೌಡನಿಗೆ, ಅಲ್ಲರಿ ನೀವು ಹೋಗಿ ಕುಂಭಮೇಳಕ್ಕೆ, ಬಟ್ ಅಲ್ಲಿ ಒಂದು ಪ್ರಾಮಾಣಿಕ ಒಂದು ಪ್ರಮಾಣ ಮಾಡಿ ನೀವು ಕುಂಭಮೇಳದಲ್ಲಿ ಪ್ರಮಾಣ ಮಾಡ್ತೀರಾ? ನಾನು ಇತಿಹಾಸದಲ್ಲಿ ಸತ್ಯ ಹರಿಶ್ಚಂದ್ರನ ಮೊಮ್ಮಗ, ನಾನು ಭ್ರಷ್ಟಾಚಾರ ರಹಿತವಾದಂತ ಅಧಿಕಾರ ಮಾಡಿದ್ದೇನೆ ಹನ್ನೆರಡು ವರ್ಷದಲ್ಲಿ ಅಂತ ನೀವು ಕುಂಭಮೇಳಕ್ಕೆ ಬಂದ್ಬಿಟ್ಟು ಆ ದೇವ್ರ ಮುಂದೆ ಪ್ರಮಾಣ ಮಾಡೋ ತಾಕತ್ ನಿಮ್ಗೆ ಇದೆಯಾ ಸುರೇಶ್ ಗೌಡ? ಇದೆಯಾ? ಸುಮ್ಮನೆ ಯಾಕ್ರಿ ರೀ ಆ ಸತ್ಯ ಹರಿಶ್ಚಂದ್ರನ ಆ, ಸುಳ್ಳು ಹರಿಶ್ಚಂದ್ರ ಅಂತ ಹೇಳ್ಕೊಳಕ್ ಹೋಗ್ತೀರಿ ನೀವು? ನನ್ನ ನನ್ಗೆ ಗೊತ್ತಿದೆ ನಿಮ್ ಕತೆ. ನಿಮ್ ಹಿನ್ನೆಲೆ ಹೇಳಕ್ ಹೋದ್ರೆ ನೂರೈದು ನಂತರವಾ ನಮ್ ಜೋಬ್ನಾಗಿದಾಗಲ್ಲ ಒಂದೊಂದು ತೆಗಿತೀನಿ, ಸ್ವಲ್ಪ ವೇಟ್ ಮಾಡಿ. ಎರಡು ವರ್ಷ ಎಷ್ಟು ಕೊಟ್ಟಿದ್ದೆ ಏನಕ್ಕೆ ಅಂತ ಹೇಳ್ತೀನಿ ಆಮೇಲೆ. ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ರಿ ಬಂದು ಜನಗಳ ಮುಂದೆ. ಹಾ ಮತ್ತೆ ಫಿಕ್ಸಿಂಗ್ ಬಗ್ಗೆ ಎಲ್ಲ ಮಾತಾಡ್ತಾರೆ ಪುಣ್ಯಾತ್ಮರು, ಮಾತಾಡಲಿ ಸಂತೋಷ ಅಲ್ಲ. ಪಾಪ ಪಾಪ ದೊಡ್ಡವ್ರ ಬಗ್ಗೆ, ಪರಮೇಶ್ವರ್ ಸಾಹೇಬ್ರ ಬಗ್ಗೆ ಮಾತಾಡ್ತಾರೆ, ನೀವು ಮಾತಾಡ್ತಾರೆ.